ಅವ್ವ ಸೌಭಾಗ್ಯ ಯಾವಾಗ ಬಂದೆ? ಓ ರುಕ್ಮಿಣಿ, ಚೆನ್ನಾಗಿದ್ಯಾ? ಹ್ಞೂ ಕಣವ್ವ, ನಾನೇ ಚಂದ, ನೀನ್ ಹೆಂಗಿದ್ದಿ? ಏನು ಅಂತ ಕಾಯಿಲಾದಂಗ ಆಗ್ಬಿಟ್ಟಿದ್ದಿಲ್ಲ ಯಾಕ್ಲೆ? ಅಯ್ಯೋ, ಯಾಕೆ ಕೈಲಾಗಿರಾನೆ? ಏನಿಲ್ಲ, ಚೆನ್ನಾಗಿವ್ನಿ. ಬಾ ಕುತ್ಕೊ ಬಾ, ಒಂದ್ ಮಾತಾಡ್ಬೇಕು. ನೀನ್ ಕುಟ್ ಮಾತಾಡಿ ಎಷ್ಟು ದಿವಸ ಆಯ್ತು. ಏನ್ ರುಕ್ಮಿಣಿ, ಹೆಂಗಿದ್ದಿ? ಹ್ಞೂ, ನಾನ್ ಚೆನ್ನಾಗಿವ್ನಿ ಕಲೆ, ನೀನ್ ಯಾಕೆ ಕೈಲಾಗ್ಬಿಟ್ಟಿದ್ಯಲ್ಲ? ಅಯ್ಯೋ, ಏನ್ ಕೈಲಾಗಿದ್ದಾನು, ಚೆನ್ನಾಗಿವ್ನಿ ಕತಾಕು. ನಿನ್ ಗಂಡ ಚೆನ್ನಾಗಿ ನೋಡ್ಕೊಂಡಿದ್ದದ? ನಿಮ್ಮ ಅತ್ತೆ ನಿಮ್ಮ ಮಾವರೆಲ್ಲವ? ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ. ಹ್ಞೂ, ನಿಮ್ಮ ಮಾವನೇನೋ ಬಂದಿತ್ತೇನಲ್ವಾ? ನೋಡ್ದೆ ಆ, ನೋಡ್ದೆ ನಾನು. ಒತ್ತರ ಕಡೆ ನೆನೆ ಬಂದಿತ್ತು, ನೆನೆ ದಿವಸ ಬಂದಿತ್ತು. ಏನ್ ಸ್ವಾಸೆ ಒಂದ್ ಗಳಿಗೂ ಬಿಟ್ಟು ಇರಕ್ಕಿಲ್ಲ ಅನಿಸ್ತದೆ ನೋಡು. ಪಾಪ ಹೆಂಗ್ ಹುಡಿಕ ಬಂದಿತ್ತು. ನಿಜಕ್ಕೂ ಅದೃಷ್ಟ ಮಾಡಿದ್ದಿ ಬಿಡು. ನಿನ್ ಗಂಡ ಒಳ್ಳೆ ಪ್ರೀತಿಯಾಗಿ ನೋಡ್ಕೊಂಡದಂತೆ. ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ. ಹೆಂಗೋ ಕಣೆ, ಚೆನ್ನಾಗಿರು ಪಪ್ಪ. ನೀನು ಒಳ್ಳೆ ಗುಣಕ್ಕೆ ಒಳ್ಳೇದೇ ಆಯ್ತದೆ ಯಾವಾಗ್ಲೂ. ಹ್ಞೂ, ಒಳ್ಳೇದಾಗದಕ್ಕದ್ ಬಿಡು. ಏನಿಲ್ಲ, ಚೆನ್ನಾಗಿ ಅವನಿಕಲೆ. ಸರಿ, ನೀನು ಬರೋಳು, ನೀನು ಬಂದೋಳು, ನೀನು ಮನೆ ತಗ ಬರ್ಬೇಡ್ದ ನೀನು. ಹ್ಮ್, ನೀನು ಸರಿಕಂತ ಹಾಕು. ನಾನು ಮರ್ತ್ಬಿಟ್ಟೆ, ಮದುವೆ ಆಗ್ಬಿಟ್ಟೆ ಅನ್ಬಿಟ್ಟು ನೋಡು. ಆಗ ಎಲ್ಲ ನನ್ನ ಬಿಟ್ಬಿಟ್ಟು ಗಳಿಗೂ ಇರ್ತಿತ್ತಿಲ್ಲ. ಬಂದ ತಕ್ಷಣ ಬತ್ತಿದೋಳು, ಈಗ ಬರ್ದಂಗಾಗಿದೆಯಾ ನೀನು? ಹ್ಞೂ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಕ್ಕಂತ ಬಿಡು. ಬೇಕಾ ಬಿಟ್ಟಿ ಮಾಡ್ತೀಯಲ್ಲ ಯಾಕ್ಲೆ? ನಾನೇಂತ ಮಾಡಿದ್ದಾನು? ಯಾವಾಗ ಬಂದ್ರು ನಾನು ಕೇಳ್ಬೇಕಾ ನಿಮ್ಮ ಅವ್ವನೇ? ನಿಮ್ಮ ಊರಿಗೆಲ್ಲ ಬಂದಿರ್ತದಲ್ಲ, ಆಗ ನಾನು ಹೆಂಗೆ ಒಂದಿಸ್ಲು ಮಿಸ್ ಮಾಡ್ದಂಗೆ ಕೇಳ್ತೀನಿ ನಾನು ಗೊತ್ತಾ? ಹ್ಞೂ, ಹೆಂಗಿದ್ದಳು, ಚೆನ್ನಾಗಿದ್ದಾಳೆ ಸೌಭಾಗ್ಯ ಅಂದ್ಬಿಟ್ಟು. ಹ್ಞೂ, ಯಾಕೆ ಕಾಯಿಲಾಗಿದ್ದಿ? ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಸೇರಿದ್ದಿ ಅಂತೀಯೇ, ಒಡವೆಗಳು ಏನೂ ಹಾಕಿಲ್ವಲ್ಲ ಯಾಕ್ಲೆ? ಅಯ್ಯೋ ಅಲ್ಲ, ಕೆರೆ ತಕ ಹಾಕ ಬಂದರ್ಲೆ ಒಡವೆಗಳ ಕೆರೆ ತ ಬಟ್ಟೆ ಒಗ್ಯಕ್ಕೆ. ಅದಂಗಾರ ಅಲ್ಲಿ ಕಲೆ, ನೀನೇ ಕೆರೆ ತಕ ಬಂದಿದ್ದಿ? ಮೊದ್ಲೇ ನಿನ್ಗೆ ಆಯ್ಕಿರ ತಾನೆ, ಕೆರೆ ತಕ್ಕೆಲ್ಲ ಬಂದ್ರೆ ತಲೆ ಸುತ್ತದೆ ತಾನೆ? ಅಯ್ಯೋ, ಹಂಗೇನಿಲ್ಲ ಕಲೆ, ಈಗ ಹ್ಮ್, ಹೊಸ ಅಭ್ಯಾಸ ಆಗಿವ್ನಿ. ನಿಮ್ಮ ಅತ್ತಿಗೆ ಕಳಿಸಿದ್ಲ, ಅವಳು ಸುಮಾರಾಗ ಅವಳೆ. ಅಪ್ರೂಪ್ತಂಗ ನಾದ್ನಿ ಮನೆ ಬಂದವಳೆ ಅನ್ಕೊಂಡು ಅವಳನ್ನ ಅಚ್ಕಟ್ಟಾಗಿ ನೋಡ್ಕೋಬೇಕು ಅನ್ನೋದು ಏನ್ ಬೇಡವಾ ನಿಮ್ಮ ಅತ್ತಿಗೆಗೆ? ನೋಡು ಹೆಂಗೆ ಕಳ್ಸವಳೆ ಅನ್ಬಿಟ್ಟು. ಇನ್ನೇನ್ಲೇ, ಹ್ಮ್, ಏನಾರೇ ಸಿಹಿ ಸುದ್ದಿ? ಇಲ್ಲ ಕಲೆ, ಆ ಥರ ಏನಿಲ್ಲ. ಆದಷ್ಟು ಬಿರ್ನೆ ನಂಗೆ ಸಿಹಿ ಸುದ್ದಿ ಕೊಡವ, ಕಾಯ್ತಾವನಿ ನಿನ್ ಮಗಿನ ಎತ್ಕೊಂಡು ಆಟಾಡಿಸ್ಬೇಕು ಅಂದ್ಬಿಟ್ಟು. ಅಯ್ಯೋ, ನಂದೇನು, ನೀನ್ ಮದ್ವೆ ಆಗ್ಲೇ ನೀನು? ಯಾಕೆ ಮದ್ವೆ ಆಗ್ದನಿದೆಯೇ? ಅಯ್ಯೋ, ಏನು ಮದ್ವೆ ಆಗನೆ ಸುಮ್ಕಿರು. ಯಾರು ಅನುಕೂಲಸ್ತ್ರ ಬರ್ತಾನೆ ಇಲ್ಲ ಕಲೆ ನೋಡಕ್ಕೆ ಅನ್ಕೊಂಡು. ಯಾರ್ಯಾರೋ ಬರ್ತಾರೆ. ನಮ್ಮವ್ವ ನಾವಾಗ ಅನ್ಭವಿಸಿರೋದು ಸಾಕು, ನಿನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡ್ತೀವಿ ಕಣವ ಅನ್ಕೊಂಡು ಕಾಯ್ತದೆ. ಯಾರು ಬರೋರು ಕಲೆ. ನೋಡು, ನಿಮ್ಮ ಊರ್ದಿಕ್ಕೆ ಯಾರು ಚೆನ್ನಾಗಿರೋ ಗಂಡಿದ್ರೆ, ಒಳ್ಳೆ ಒಳ್ಳೆ ಬುದ್ಧಿ ಕಲ್ತಿದ್ರೆ ತೋರ್ಸ್ಕೊಡ್ಲೆ. ಅಯ್ಯೋ, ಅಲ್ಲೇ ಗಂಡುಗಳಿದ್ದವು. ತಿರ್ಗಾ ನೀನು ಸರಿಯಾಗಿ ಹೇಳ್ತಿದ್ದಿ ಬಿಡು. ಎಲ್ಲ ಹೆಣ್ಣು ನೋಡೋ ಗಂಡು ಬರ್ಬೇಕು, ಹ್ಮ್, ನಾವೇ ಹುಡುಕ ಹೋದಾರ. ಅಯ್ಯ, ಬರ್ದಾದ್ಮೇಲೆ ಇನ್ನೇನು ಮಾಡೋಕ್ಕಾಗದ್ಲೆ? ಸರಿ ಆಯಿತು, ಹೋಗು ನೀನು. ಮನೆ ತಗ ಬರ್ದನಿಯ ಹೆಂಗೆ ಉಳ್ಕೊಂಡಿದ್ದಿ ನೋಡು. ನಿಜಕ್ಕೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಾನು ನಿನ್ನ ಒಂದಿಸ್ಲ ನಿಮ್ಮ ಅಪ್ಪನು ನಿಮ್ಮ ಅವ್ವನು ಆಗಾಗ ನಾನು ಕೇಳ್ತಾನೆ ಇರ್ತೀನಿ. ನಾನು ನೀನು ಆಟ ಆಡ್ತಿದ್ದಿದ್ದು, ಆಮೇಲೆ ಸೀಬೆಕಾಯಿ ಕದಿಯಕ್ಕೆ ಹೋಯ್ತಿದ್ವಲ್ಲ, ಆಮೇಲೆ ಮಾವಿನಕಾಯಿ ಕದಿಯಕ್ಕೆ ಹೋಗೋದು, ಆಮೇಲೆ ಕುಂಟೆ ಪಿಡಿ ಎಲ್ಲನ ಮರ್ಕೋತಿ ಆಟ ಎಲ್ಲ ಆಡ್ತಿದ್ವಲ್ಲ, ಹ್ಞೂ ನೆನ್ಪಿದ್ದದ? ಅಯ್ಯೋ, ಅವೆಲ್ಲ ಮರ್ತ್ಕೊಳಂಗಿದ್ದದ್ಲೆ, ಮರ್ತ್ಕೊಳಂತದ ಅದೆಲ್ಲವ ಮರ್ತ್ಕೊಳಂತದ್ದು ಹೇಳು. ಅವೆಲ್ಲ ಮರೆಯಕ್ಕಿಲ್ಲ ಕಲೆ ನಾನು. ಹೆಂಗೋ ಬಿಡವ, ನೆನ್ಸ್ಕೊಂಡಿದ್ಯಲ್ಲ, ದೊಡ್ಡ ಶ್ರೀಮಂತರ ಮನೆಗೆ ಸೇರ್ಕೊಬಿಟ್ಟಿನಿ ಅಂದ್ಬಿಟ್ಟು ನಮ್ಮನ್ನೆಲ್ಲರೂ ಮರ್ತ್ಬಿಟ್ಟಿದ್ಯೇನೋ ಅಂತಿದೆ ಕಲೆ. ಅಯ್ಯೋ, ಯಾವ ಶ್ರೀಮಂತಕ್ಕೆ ಸುಮ್ಕಿರು. ಸರಿ ಸರಿ ಆಯ್ತು, ಮನೆ ತಗ ಬಾ ನೀನು. ಹ್ಮ್, ಬರ್ಬೇಕು, ನಮ್ಮ ಅವ್ವ ಕಾಯ್ತಿರ್ತಾಳೆ. ನಾನು ನೀರು ಮಕ್ಕಳು ಹೋಗೋದಂತ ಬಂದ, ನೀನು ನೋಡಿದ್ರಂತ ಬಂದೆ.
ಚೌರ್ಗೆ ಎಲ್ಲ ಮತ್ತೆ ಆ ಕಡೆ ಕಡದಲ್ಲಿ ಸೋಪನ್ ಕಟ್ಟೆ ತಾವು ಮಕ್ಕಳದಂತ ಅಲ್ಲೇ ಮಡಗಿನ ಕಡೆ ಚೌರ್ಗೆ ಅಲ್ಲಿ ನೋಡಿದ್ನ ನಿನ್ನ ಕಂಡೆ. ಓ ಇದೇನು ಸೋಬಗಿ ನಂಗೆ ಕಾಣ್ತಾಳಲ್ಲ ಅನ್ಕೊಂಡು ಸುಮ್ಮನೆ ನೋಡೋದ ಅನ್ಕ ಹತ್ರ ಬಂದೆ. ನಿನ್ನ ನೋಡಿ ಭಾಳ ಖುಷಿ ಆಯ್ತು ಕಲೆ. ಅಪ್ಪರ ದಿವಸ ಆಗೋಗಿತ್ತು ನಿನ್ ಕುಟ್ ಮಾತಾಡಿ. ನನಗೂ ಅಷ್ಟೇ ಕಲೆ, ನಿನ್ ಕುಟ್ ಮಾತಾಡಿ ಭಾಳ ಸಂತೋಷ ಆಯ್ತು. ಸರಿ ಆಯ್ತು, ಹ್ಮ್, ಇರು ಮನೆ ತಗ ಬಾ. ಮತ್ತೆ ಅವ್ವ ಅಲ್ಲಿ ನೀರು ತಕ ಬಂದ್ಬಿಟ್ಟು ಕಾಯ್ತಾವಳೆ, ನೀರು ಕಳ ಕೂತಾಳೆ. ಏನ್ ಗಣ ಗಣ ಕಾಯ್ತಿದ್ರೆ ಸುಡ್ತಾವೆ ಅನ್ಬಿಟ್ಟು ನೀರ್ ತರ ಕೇಳವಳೆ. ಲೇ ಹೋಗು, ನಿಮ್ಮ ಹೋಗು ಸಿಗ್ಬೋದದ ಅಲ್ಲ, ಬಟ್ಲಲ್ಲಿ ನೀರು ಕುಣಿಸ್ಬಿಟ್ಟು ಬಂದಿದ್ದೀನಿ ನೀರು ತಕ ಬರಕ್ಕೆ ಅನ್ಬಿಟ್ಟು ಹೋಗ್ಬೇಕು ನೀನು. ಆಮೇಲೆ ಮಾತಾಡ್ಸ್ಬೋದಾಗಿತ್ತಲ್ಲ ನನ್ನ. ಹೋಗು ಹೋಗು, ಮೊದಲು ಹೋಗಿ ತಗೊಂಡೋಗಿ ಕೊಡೋಗು ನೀರ. ಆದ್ವ ಬಟ್ಟೆ? ಅಯ್ಯೋ ಇಲ್ಲ ಕಲೆ, ಈಗ ತಾನೇ ಬಂದು ಒಗಿತಿದ್ದು, ಇನ್ನೂ ಆಗಿಲ್ಲ. ಸರಿ ಆಯ್ತು ಬಾ ಮತ್ತೆ ಮನೆ ತಕ್ಕೆ. ಹಾ ಸರಿ ಆಯ್ತು, ಬರ್ತೀನಿ ಕಲೆ. ಅಯ್ಯೋ ಇದೇ ಕಲ್ತಿರ್ತಾ ಇದ್ದದ್ದು.
ಮಗ ಮಗ ಮಗ, ಯಾಕವ?
ಅಯ್ಯೋ ಅಣ್ಣ, ಯಾಕೊಂಚೂರು ತಲೆ ಸುತ್ತಂಗ ಆಗ್ಬಿಡ್ತು ಕಣಣ್ಣ.
ಯಾಕವ ಯಾಕೆ ಬರಕ್ ಹೋದೆ ನಿನ್ ಕೆರೆಗೆ? ನಿಮ್ಗೆ ನೀರು ಹಾಕಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ಯಾಕೆ ಬಂದೆ? ಅದಕ್ಕೆ ಕಳ್ಸದ್ಲಾ? ಹೋಯ್ತು ತಾಡ, ಬಡ್ಡಿಗೆ ಸರಿಯಾಗಿ ಕೆಲಸ ಮಾಡ್ತೀನಿ.
ಅಣ್ಣ ಅದಕ್ಕೆ ದಿನ ತಪ್ಪಿಲ್ಲ ಕಣಣ್ಣ, ದೇವ್ರನಿಗೂ ನಾನೇ ಬಂದಿದ್ದು.
ಆ, ಎಂತ ನೀನೇ ಬಂದಿದ್ದೀನಿ ನೀನು? ಹಾಂ, ಅವ್ವನ್ವೇ ಅವಳು ಏನು ಕಡ್ಕಟ್ಟ ಹಾಕ್ತಿದ್ರೆ ಒಕ್ಕಳಲ್ಲಪ್ಪ, ನೀನು ಯಾಕೆ ಬಂದೆ ನೀನು? ಮೊದಲೇ ನೀರು ಕಂಡ್ರೆ ಹಾಕಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಇನ್ನೊಂದು ನಿಮಿಷ ಲೇಟಾಗಿ ಬಂದಿದ್ರು ನೀರಲ್ಲಿ ಕೊಚ್ಚೋಗಿದೆಯಲ್ಲ ನೀನು. ಹಾಂ, ಏನಾಗಬೇಕು ಅನ್ಕೊಂಡಿದ್ದೆ ಹಿಂಗೆ ಹಿಂಗೆ ನಮ್ಗೆ ಏನು ಮಾಡಬೇಕು ಅನ್ಕೊಂಡಿದ್ದೆ ನೀನು? ಯಾಕೆ ಬಂದೆ ನೀನು? ಯಾರು ಅವಳು ಹೇಳ್ದ ನಿಮ್ಮಕ್ಕೆ? ಇವತ್ತು ಮಾತ್ರ ಬಡ್ಡಿ ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಅಣ್ಣ ಅಣ್ಣ ನಿಂದ ಅಮ್ಮಯ್ಯ ಕಾಲು ಕಟ್ಕೊತೀನಿ ಕಣಣ್ಣ, ಅದಕ್ಕೆ ಏನು ಅನ್ಬೇಡ ಅಣ್ಣ, ನಿಂದ ಅಮ್ಮಯ್ಯ.
ಆ ಬಡ್ಡಿ ಇವತ್ತು ಬಿಟ್ಟನ್ ಸುಮ್ಕಿರಿ, ಯಾಕೋ ಬಂದೆ ನೀನು? ನಿಜ ಹೇಳು, ನಾನು ಅವ್ಳಿಗೇನು ಅನ್ನಕ್ಕಿಲ್ಲ ನಾನು, ನಿಜ ಹೇಳು ನೀನು. ನೀನಾಗ ಬಂದು ಅವಳು ಕಳ್ಸಿದ್ಲು?
ಅಣ್ಣ ನಾನಾಗೆ ಬಂದಿದ್ದು ಕಣ್, ಸುಮ್ಮನಿರಣ.
ನನಗೆ ಗೊತ್ತಿಲ್ಲ ಅವ್ಳ ಬುದ್ಧಿ, ದ್ರದ್ರ ಬಡ್ಡಿ ಬುದ್ಧಿ ಅವಳೇ ಕಳ್ಸಿರೋದ್ ಕತೆ. ನೀನು ಎಷ್ಟು ಹೇಳಿ ನಾನು ನಂಬಕ್ಕಿಲ್ಲ. ಅವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅದೇ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನಾಗತ್ತಿ? ಅವಳೇನು ಹೇಳ್ತಾಳೆ, ನೀನ್ಯಾಕೆ ಬಂದೆ ನೀನು? ಹಾಂ, ಸಾಯ್ಲಿ ಅಂತಾನೆ ಹೇಳ್ತಾಳಪ್ಪ. ನೀನು ಬಂದ್ಬಿಟ್ಟು ಹೆಂಗಾರ ನೀನು? ನಾನು ಹೋಗ್ಕಿಲ್ಲ, ನನಗೆ ನಿಮ್ಗೆ ಗೊತ್ತಿಲ್ಲ, ನಂಗೆ ನೀರು ಕಂಡ್ರೆ ಹಾಕಿಲ್ಲ ಅನ್ಬೇಕಾಗಿತ್ತು ನೀನು. ಯಾಕೆ ಬಂದೆ? ಎಲ್ಲರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಮೊದಲೇ ಯಾವಾಗಲೂ ಹಾಕಿಲ್ಲ ನೀನು. ಮೊದಲೇ ಒಂದು ಎರಡು ಮೂರು ಸತಿ ಕೆರೆಗೆ ಬಿದ್ದಿದ್ದೀಯ ಹೆಂಗೆ? ಈಗ ಯಾಕೆ ಬರಕ್ಕೆ ಹೋಗಿದೆ ನೀನು? ಓ ಸರಿ ಕಂತ ಹಾಕು ನೀನು. ಅವಳು ಮಾತು ಕಟ್ಕೊಂಡು ಬಂದಿದ್ದೀನಿ ನೋಡಿ ನೀನು.
ಹಂಗಲ್ಲ ಕಣಣ್ಣ, ನಿಂದ ಅಮ್ಮಯ್ಯ ಕಣಣ್ಣ, ನಿನ್ ಕಾಲ್ಗಾರ ಬೀಳ್ತೀನಿ. ಯಾಕಣ್ಣಂಗೆಲ್ಲ ಹಿಂಗಂದಿ? ಅದಕ್ಕೆ ಏನು ಅನ್ಬೇಡ ಕಣಣ್ಣ. ಅಣ್ಣ ನಿಂದ ಅಮ್ಮಯ್ಯ ಅಣ್ಣಂಗೆ ಚಾಡಿ ಹೇಳೋಳೆ ಅಂತ ನನಗೆ ಅದಕ್ಕೂ ದೂರಿಸ್ಬೇಡ ಕಣಣ್ಣ, ನಿಂದ ಅಮ್ಮಯ್ಯ ಕಣಣ್ಣ. ಅಣ್ಣ ನಿಜವಾಗ್ಲೂ ಅದಕ್ಕೆ ಹೋಗೋನಿಲ್ಲ, ಬಟ್ಟೆ ಎಲ್ಲ ಮನೇಲಿ ಬಿದ್ದಿದ್ವಲ್ಲ, ಅದಕ್ಕೆ ಅದಕ್ಕೆ ನಾನೇ ಹೋಗು ಅಕ್ಕ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದು ಹೊತ್ತು ಅದಕ್ಕೆ ಹೇಳಿಲ್ಲ ಕಣಣ್ಣ. ನಿಂದ ಅಮ್ಮಯ್ಯ ಕಣ, ಅದಕ್ಕೆ ಏನು ಕೇಳಬೇಡ ನೋಡು, ಅಣ್ಣ ಗಂಟು ಹಾಕೊಳ್ಳಲ್ಲ ಅಂತ ಅದಕ್ಕೆ ಬೇಜಾರು ಮಾಡ್ಕೊತಾರೆ. ನಿಂದ ಅಮ್ಮಯ್ಯ ಕಣಣ್ಣ.
ಸುಮ್ಮನಿರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನೋಡು. ನೋಡು ಮಗ, ಇನ್ನೊಂದ್ಸತಿ ಕೆರೆಗೆರೆ ತಗ ಬಂದ್ರೆ ನೀನು ನಾನು ಸುಮ್ಕೆರೆಕಿಲ್ಲ.
ಅಣ್ಣ ನಿನ್ಗೊಂದು ಮಾತು ಕೇಳ್ತೀನಿ ಅಣ್ಣ, ನಿಂದ ಅಮ್ಮ ನಿನ್ನ ಕಾಲ್ಗಾರ ಬೀಳ್ತೀನಿ ಕಣಣ್ಣ. ಅಣ್ಣ ಅದಕ್ಕೆಗೆ ನನಗೆ ಕೆರೆಗೆ ಬಿದ್ದಿದ್ದು ವಿಷಯ ಇವೆಲ್ಲ ಎತ್ಕೊಂಡು ನೀನು ಅದಕ್ಕೆಗೆ ಏನೋ ಅನ್ಬೇಡ ಕಣಣ್ಣ, ನಿಂದ ಅಮ್ಮಯ್ಯ ಕಣಣ್ಣ.
ಸರಿ ಬಿಡು, ಆಯಿತು. ಅವಳು ಅಂದಿರತ್ತಾನೆ, ನೀನಾಗ ನೀನೇ ಬಂದಿತ್ತಾನೆ. ನಿನಗೂ ಬುದ್ಧಿ ಬೇಕಂತ ಹಾಕು. ಅವಳು ಹೇಳಿ ಬಿಡ್ಲಿ, ನಿನಗೆಲ್ಲ ನಿನ್ಗಿರ್ಬೇಕಂತ ನಿನ್ನ ಮೈ ಮೇಲೆ. ನನಗೆ ಆಯ್ಕಿಲ್ಲ, ನನ್ನ ತಕ್ಕ ಹೋಗಿಲ್ಲ ಅಂತ ಹೇಳ್ಬೇಕಾಗಿತ್ತು ನೀನು. ನೀನು ಎಲ್ಲಕ್ಕಿಂತ ಹೆಚ್ಚು ನೀನು. ಏನು ಅನ್ಕೊಂಡಾರ ಎಂತ ಅನ್ಕೊಂಡಾರ ಅನ್ಕೊಂಡು. ಆಯಿತು ನಡಿ, ನಾನೇನು ಅವಳಿಗೇನು ಮಾತಾಡಕ್ಕಿಲ್ಲ ನಾನು. ಇನ್ನೊಂದ್ಸತಿ ಮಾತ್ರ ಹಿಂಗೆ ಬರ್ಬೇಡ ನೀನು.
ಸರಿ ಅಣ್ಣ ಆಯಿತು, ಇನ್ನೊಂದ್ಸತಿ ಬರೋಕಿಲ್ಲ. ನೀನು ಮಾತ್ರ ಅದಕ್ಕೆ ಮಾತ್ರ ಏನೂ ಅನ್ಬೇಡ.
ಆಯಿತು ನಡಿ ನಡಿ ಹೋಗದೆ.
ಅಣ್ಣ ಇನ್ನು ನಾಲ್ಕು ಬಟ್ಟೆ ತಳನ ಒಗ್ದು ಬಿಡ್ತೀನಿ, ಅಮ್ಮಯ್ಯಗೆ ಹೋಗದೆ.
ಸುಮ್ಮನೆ ನಡಿ, ಇಲ್ಲಿ ಬಿದ್ದಿರ್ಲಕ್ಕ ತೆಗ್ದು ಕ್ಯಾರೆ ಒಳಗೆ ಹೋದ್ರು ಬಿಡ್ತೀನಿ ನಾನು ಮಗ. ನಡಿ ಸುಮ್ಮನೆ. ಓ ಓ ಕಳ್ಸಕೈತೆ ನೋಡಿ ಅವನು ಅವಳನಾರೇ ಬಂದು ಬಟ್ಟೆ ಬಕ್ಕ ಬರ್ತಾರಂತೆ ಬಂದು. ಅವಳ ಅವತಾರ ಆಡ್ತಾಳೆ ಅವತಾರವ. ಅವಳಿಗೇನು ಬುದ್ಧಿ ಇದ್ದದಾಕು ನಿಮ್ಮ ಅತ್ತಿಗೆಗೆ? ಅವಳೇ ಅಂದಿರ್ತಾಳೆ ಕತ್, ನನಗೆ ಗೊತ್ತಿಲ್ವ ಅವಳ ಬುದ್ಧಿ? ನೋಡ್ ಮಗ, ಅವಳು ಏನಾರು ಅನ್ಕೊಳ್ಳಿ, ಏನಾರು ಅಪ್ಪನ ಮನೆಯಿಂದ ಹೊತ್ಕೊ ಬಂದಿಲ್ಲ ತಂದಾಕ ನಾನು ನಿಮ್ಮದೇ ಉಣ್ಕೊ ತಿನ್ಕೊಂಡು ಕಾಲ ಕಳಿ. ಅವಳು ಮಾತ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಅದ್ರದ್ರ ಬಡ್ಡಿ ಜನಮನ ಹೋಗ್ದು ಅದ್ ಬಡ್ಡಿ ಕತೆ ಅವಳು. ನನಗೆ ಗೊತ್ತಿಲ್ಲ ಅವಳ ಬುದ್ಧಿ ಅಲ್ಲವ? ನಾನು ಕಟ್ಕೊಂತ ಇದ್ದಾನೆ ನೋಡಿನ ಕತೆ ಅವಳ ಬುದ್ಧಿಯ. ಅವಳ ಮಾತ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಅಂದ್ರೆ ನಿಮ್ಮ ಅಪ್ಪಂದೇನು ಅನ್ಬೇಕು ನೀನು. ಹಂಗಾದ್ರೆ ಇಲ್ಲಿ ಬಾಟ ಮಾಡೋಕ್ಕಾಗೋದು.
ನೋಡೋಣ, ಕೊಟ್ಕೊಂಡು ಕುಲ್ಕೋರ್ಗೋ ನಂಗೆ ನಮಗೆ ಹಾಕಣ. ಪಾಪ ಹೆಂಗೋ ನಮ್ಮ ಅಪ್ಪನ ಮನೆ ಬೆಳಗ್ತದೆ, ಅದಕ್ಕೆ ಬಿಡೋಣ. ನನ್ನಿಂದ ತಪ್ಪು ಕತೆ, ನಾನೇ ಬಂದಿದ್ದು, ಅದಕ್ಕೆ ಏನು ಮಾಡಿಲ್ಲ ಕತೆ. ನಿಂದು ಅಮ್ಮ ನಿನ್ನ ಕಾಲ್ಗಾರ ಬೀಳ್ತೀನಿ ಅಣ್ಣ. ಇನ್ನೊಂದ್ಸತಿ ಮಾತ್ರ ನಿಂದು ಅಮ್ಮ ಕಣಣ್ಣ, ನೀನು ಮಾತ್ರ ಆ, ಏನು ಹೇಳಕ್ ಹೋಗ್ಬೇಡ ಕಣಣ್ಣ. ಅದಕ್ಕೆ ಕೇಳಕ್ ಹೋಗ್ಬೇಡ, ಅಪ್ಪನಿಗೆ ಅವ್ನಿಗೆ ಹೇಳನೇ ಬೇಡ.
ನಡಿ ನಡಿ ಈಗ, ಎದ್ದಡಿ ಈಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.